ಹರೇ ಕೃಷ್ಣ ಮಾಘಸ್ನಾನದ ಮಹಿಮೆ ಅಧ್ಯಾಯ ಒಂಬತ್ತು ಇಂದ್ರನ ಪಾಪವಿಮೋಚನೆಯ ಕತೆ ಹಿಮವತ್ ಪರ್ವತದಲ್ಲಿ ರುದ್ರದೇವರು ವಿರಾಜಮಾನರಾಗಿದ್ದರು ಜಟಾಧಾರಿ ಗಜಚರ್ಮಾಂಬರಧಾರಿ ರುದ್ರದೇವರು ತನ್ನ ಪ್ರಾಣವಲ್ಲಭೆ ಸರ್ವಮಂಗಳ ಗೌರಿಗೆ ಮಾಘಮಾಸದ ಮಹಿಮೆಯನ್ನು ಹೇಳುತ್ತಾ ಗೌರಿ ಸರ್ವಮಂಗಳೇ ಈಗ ನಾನು ಹೇಳವರಟಿರುವುದು ಬಹು ಹಿಂದೆ ವೇದಶಾಸ್ತ್ರ ಪಾರಂಗತನಾದ ಗೃತ್ಸಮದ ಮಹರ್ಷಿ ಜಿನ್ಹುವಿಗೆ ಹೇಳಿದ ಮಾಘಮಾಸದ ಮಹಿಮೆ ಕುರಿತಾಗಿದೆ ಗೃತ್ಸಮದ ಮುನಿ ಗಂಗಾ ನದಿ ತೀರದಲ್ಲಿ ಬೀಡುಬಿಟ್ಟಿದ್ದನು ಮಾಘಮಾಸದಲ್ಲಿ ಈತನು ಶಿಷ್ಯರೊಂದಿಗೆ ಸ್ನಾನ ಮಾಡಿ ಶ್ರೀಹರಿ ಪೂಜಾನಿರತನಾಗಿದ್ದನು ಪ್ರತಿನಿತ್ಯವೂ ತನ್ನ ಶಿಷ್ಯರಿಗೆ ಮಾಘಮಾಸ ಪುರಾಣ ಶ್ರವಣ ಮಾಡಿಸುತ್ತಿದ್ದರು ಆಗ ಅಲ್ಲಿಗೆ ಬಂದ ಜಿನ್ಹುವಿಗೆ ಗೃತ್ಸಮದನಿಂದ ಮಾಘಮಾಸ ಸ್ನಾನದ ಫಲವನ್ನು ಕೇಳಬೇಕೆಂದು ಆಸೆಯಾಯಿತು ಅಲ್ಲದೆ ಯಾವ ಗೃತ್ಸಮದನಿಂದ ಮಾಘಸ್ನಾನದಿಂದ ಸಮಸ್ತ ಪಾಪಗಳು ದೂರವಾಗುತ್ತವೆ ಮತ್ತು ಇಂದ್ರನು ಮಾಘಸ್ನಾನ ಮಾಡಿ ಪಾಪಗಳಿಂದ ದೂರಾದನೆಂದು ಕೇಳಿದನೋ ಆಗ ಜಿನ್ಹುವು ಗೃತ್ಸಮನಲ್ಲಿ ಮುನಿವರ ಇಂದ್ರನು ಮಾಘಸ್ನಾನದಿಂದ ಪಾಪ ಕಳೆದುಕೊಂಡ ಬಗ್ಗೆ ತಿಳಿಸಿ ಎಂದು ಕೇಳಿಕೊಂಡನು ಗೃತ್ಸಮದನು ಜಿನ್ಹುವಿಗೆ ಆ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು ತ್ರೇತ್ರಾಯುಗಕ್ಕೂ ಹಿಂದೆ ಕೃತಯುಗದಲ್ಲಿ ತುಂಗಭದ್ರಾ ನದಿ ತೀರದಲ್ಲಿ ಒಂದು ಪರ್ಣಕುಟಿ ಇತ್ತು ಅಲ್ಲಿ ಒಬ್ಬ ಮುನಿಯು ವಾಸಿಸುತ್ತಿದ್ದನು ಅವನ ಹೆಸರು ಮಿತ್ರವಿಂದ ಋಗ್ವೇದಾದಿ ವೇದಗಳನ್ನೂ ತಿಳಿದು ಮಹಾಜ್ಞಾನಿಯಾಗಿದ್ದನು ತಪೋನಿರತನಾಗಿ ಸ್ಥಿರ ಪ್ರಜ್ಞತೆಯನ್ನು ಸಂಪಾದಿಸಿಕೊಂಡಿದ್ದನು ಶಿಷ್ಯರಿಗೆ ವೇದಪಾಠ ಹೇಳುವುದು ಅವನ ಕಾಯಕವಾಗಿತ್ತು ಮಿತ್ರವಿಂದನ ಹೆಂಡತಿ ನೋಡಲು ಲಕ್ಷಣವಾಗಿದ್ದಳು ಒಂದು ದಿನ ಅವಳು ಪ್ರಾತಃ ಕಾಲ ಸ್ನಾನ ಮಾಡಿ ತೀರದಲ್ಲಿ ಕುಳಿತಿದ್ದಳು ಆ ಸಮಯದಲ್ಲಿ ಗಗನ ಮಾರ್ಗದಲ್ಲಿ ಸುರಲೋಕದ ಅಧಿಪತಿ ದೇವೇಂದ್ರನು ಅಷ್ಟದಿಕ್ಪಾಲಕರೊಡಗೂಡಿ ರಾಕ್ಷಸನ ಸಂಹಾರಕ್ಕಾಗಿ ಹೋಗುತ್ತಿರಬೇಕಾದರೆ ಮುನಿಪತ್ನಿಯನ್ನು ಕಂಡನು ಅವಳನ್ನು ನೋಡಿ ದೇವೇಂದ್ರನಿಗೆ ಮೋಹ ಉಂಟಾಯಿತು ಆದರೆ ಆಗ ಸಂದರ್ಭ ಸರಿ ಇರಲಿಲ್ಲ ಬೇಗನೆ ಯುದ್ಧ ಮಾಡಿ ರಾಕ್ಷಸರನ್ನು ಜಯಿಸಿ ಹಿಂತಿರುಗುವಾಗ ಮಿತ್ರವಿಂದ ಪರ್ಣಕುಟಿಯ ಬಳಿಗೆ ಬಂದನು ಕಾಮಾಂಧನಾಗಿದ್ದ ಅವನು ಮಿತ್ರವಿಂದನ ಪತ್ನಿಯನ್ನು ಭೋಗಿಸಲು ಸಮಯ ಕಾಯುತ್ತಾ ಇದ್ದನು ಆಗ ರಾತ್ರಿಯಾಗಿತ್ತು ಪರ್ಣಕುಟಿಯಲ್ಲಿ ಮಿತ್ರವಿಂದನೂ ಅವನ ಪತ್ನಿಯೂ ಇದ್ದುದರಿಂದ ಹೋಗಲಾಗಲಿಲ್ಲ ಆದರೆ ಬೆಳಗಾಗುತ್ತಿದ್ದಂತೆ ಮಿತ್ರವಿಂದನು ಎಂದಿನಂತೆ ಶಿಷ್ಯರಿಗೆ ವೇದಪಾಠ ಹೇಳಲು ಸಿದ್ಧನಾಗಿ ಹೊರಗೆ ಬಂದನು ಅದೇ ಸಮಯ ಕಾದಿದ್ದ ಅತಿಕಾಮಿ ದೇವೇಂದ್ರನು ಪರ್ಣಕುಟಿಯೊಳಗೆ ಬಂದು ಮುನಿಪತ್ನಿಯನ್ನೆಬ್ಬಿಸಿ ಅವಳನ್ನು ಹಿಡಿದುಕೊಂಡು ಸವಿನುಡಿಗಳನ್ನಾಡಿದನು ಸುಂದರಿ ನಿನ್ನನ್ನು ಬೆಳಗ್ಗೆ ನೋಡಿದಾಕ್ಷಣ ನನಗೆ ನಿನ್ನಲ್ಲಿ ಮೋಹ ಉಂಟಾಯಿತು ನಿನ್ನಂತಹ ಚಲುವೆ ಈ ಭೂಲೋಕದಲ್ಲಿಯೇ ಇನ್ನಾರೂ ಇಲ್ಲ ನಿನ್ನ ಸುಂದರ ವದನದಿಂದ ಆಕರ್ಷಿತನಾಗಿದ್ದೇನೆ ಎಂದನು ಮುನಿಪತ್ನಿಯು ಸಹಜವಾಗಿಯೇ ಬಂದಿರುವವನು ಸಾಮಾನ್ಯನಲ್ಲ ದೇವೇಂದ್ರ ಎಂಬುವುದನ್ನರಿತಳು ಆದರೂ ಸ್ತ್ರೀ ಸಹಜವಾದ ಲಜ್ಜೆಯಿಂದ ದೂರ ಸರಿದು ಬೇಡ ನಾನು ಮುನಿ ಪತ್ನಿ ನನ್ನನ್ನು ಬಲವಂತ ಮಾಡಬೇಡ ಎಂದು ಹೇಳಿದಳು ಇಂದ್ರನು ಮುಂದುವರೆದು ನಿನ್ನನ್ನು ನೋಡಿದ ಯಾರೇ ಆಗಲಿ ನಿನ್ನೊಡನೆ ರಮಿಸುವ ಆಸೆ ಮೂಡಿಸಿಕೊಳ್ಳದೆ ಇರನು ನೀನಾದರೂ ಚೆಲುವಿನ ಗಣಿಯೇ ಆಗಿರುವೆ ಎಂದು ಬೇಡಿದನು ಮಿತ್ರವಿಂದನ ಪತ್ನಿ ಕಾಮವಶಳಾಗಿ ಇಂದ್ರನೊಡನೆ ರಮಿಸಲು ಮನಸ್ಸು ಮಾಡಿದಳು ಇಬ್ಬರೂ ವಾಸ್ತವಲೋಕವನ್ನು ಮರೆತು ಪರಸ್ಪರ ಒಂದಾದರು ಅವರಿಬ್ಬರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು ದೇವೇಂದ್ರನು ಅವಳನ್ನು ಭೋಗಿಸಿದ ನಂತರ ಹೊರಡಲು ಅನುವಾದನು ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಿತ್ರವಿಂದ ಸಿಡಿಮಿಡಿಗೊಂಡು ದೇವೇಂದ್ರನನ್ನು ಸುಟ್ಟು ಭಸ್ಮ ಮಾಡುವಂತೆ ನೋಡಿದನು ಇಂದ್ರನಿಂದಲೇ ಮಿತ್ರವಿಂದನಿಗೆ ಅವನಾರೆಂದು ತಿಳಿಯಿತು ದೇವೇಂದ್ರ ನೀನೊಬ್ಬ ಜಾರನೇ ಸರಿ ನಿನಗೆ ಸ್ತ್ರೀ ವ್ಯಾಮೋಹ ಇನ್ನೂ ಬಿಟ್ಟು ಹೋಗಲಿಲ್ಲ ನಿನ್ನ ಲೋಕದಲ್ಲಿ ಅಪ್ಸರೆಯರು ವಿಹರಿಸುತ್ತಿರುವಾಗ ಭೂಲೋಕದ ಹೆಣ್ಣುಗಳ ಮೇಲೆ ಮನಸ್ಸಾಯಿತೇ ನಿನ್ನ ಸ್ಥಾನವನ್ನು ಮರೆತು ವರ್ತಿಸಿದೆಯಲ್ಲ ದುಷ್ಟಬುದ್ಧಿಯವನೇ ಇದೋ ನಿನಗೆ ಶಾಪವನ್ನು ಕೊಡುತ್ತಿದ್ದೇನೆ ನಿನ್ನ ಮುಖವು ಕತ್ತೆಯ ಮುಖವಾಗಿ ತುಟಿಗಳು ಜೋಲಾಡುವಂತಾಗಲಿ ನಿನಗೆ ಮರಳಿ ನಿನ್ನ ಲೋಕಕ್ಕೆ ಹೋಗಲು ಶಕ್ತಿ ಇಲ್ಲದಂತಾಗಲಿ ಎಂದು ಹೇಳಿ ಹೆಂಡತಿಯ ಕಡೆ ತಿರುಗಿ ಛೀ ಪಾಪಿಷ್ಟೆ ನಿನ್ನ ಕೈ ಹಿಡಿದು ಪಾಪಿಯಾದೆ ವಂಚಕಿ ಪರಸಂಗ ಬಯಸಿದ ನೀನು ಒಬ್ಬಳು ಎಂಗಸೆ ನೀನು ಕಾಡಿನಲ್ಲಿ ಶಿಲೆಯಾಗಿ ಬಿದ್ದಿರು ಇದೇ ನಿನಗೆ ಸರಿಯಾದ ಶಿಕ್ಷೆ ಎಂದು ಶಪಿಸಿದರು ಬಳಿಕ ಮಿತ್ರವಿಂದರು ಗಂಗಾ ನದಿ ತೀರದಲ್ಲಿ ಸಮಾಧಿ ಸ್ಥಾನದಲ್ಲಿದ್ದು ಪ್ರಾಣವನ್ನು ತೊರೆದು ಹೋದರು ದೇವೇಂದ್ರನಿಗೆ ಕತ್ತೆ ಮುಖ ಪ್ರಾಪ್ತವಾಯಿತು ಕತ್ತೆಯಾಗಿ ಗಟ್ಟಿಯಾಗಿ ಈನಸ್ವರದಲ್ಲಿ ಅರಚುತ್ತಾ ಒಂದು ಪರ್ವತದಲ್ಲಿ ಅಡಗಿ ಕುಳಿತ ಹೊರಗೆ ಬಂದರೆ ಅವಮಾನವಾಗುತ್ತಿತ್ತು ನೀಗಿಸಿಕೊಳ್ಳಲು ದಾರಿಯಲ್ಲಿ ಸಿಕ್ಕ ಹುಲ್ಲು ತಿನ್ನುತ್ತಿದ್ದನು ಸ್ವರ್ಗಕ್ಕೆ ಹೋಗಲು ಶಕ್ತಿ ಇಲ್ಲದವನಾಗಿ ಹನ್ನೆರಡು ವರ್ಷ ಗುಹೆಯಲ್ಲಿ ಕಳೆದನು ಒಂದು ನಿಮಿಷದ ಸ್ತ್ರೀ ಸುಖಕ್ಕೆ ಘನಘೋರ ಶಿಕ್ಷೆ ಅನುಭವಿಸಿದನು ಸ್ವರ್ಗದಲ್ಲಿ ದೇವೇಂದ್ರನು ಇಲ್ಲದುದನ್ನು ಗಮನಿಸಿದ ಹಸುರರು ದೇವತೆಗಳ ಮೇಲೆ ದಾಳಿ ಮಾಡಿ ಯುದ್ಧ ಮಾಡತೊಡಗಿದರು ತಮ್ಮ ನಾಯಕನಿಲ್ಲದೆ ದೇವತೆಗಳು ಹೆಚ್ಚು ಕಾಲ ಯುದ್ಧ ಮಾಡಲಾಗದೆ ದೇವಲೋಕ ತೊರೆದು ದೇವೇಂದ್ರನನ್ನು ಹರಸುತ್ತಾ ಬಂದರು ನಾಲ್ಕು ದಿಕ್ಕುಗಳಲ್ಲಿ ಹುಡುಕಾಟ ಆರಂಭವಾಯಿತು ದೇವತೆಗಳು ಹುಡುಕದ ಜಾಗ ಇರಲಿಲ್ಲ ಗಿರಿ ಕಾನನ ಪರ್ವತ ತಪ್ಪಲು ಹಳ್ಳಿ ಪಟ್ಟಣ ಕಣಿವೆ ಎಲ್ಲೆಂದರಲ್ಲಿ ಹುಡುಕಾಡಿದರು ದೇವೇಂದ್ರ ಎಲ್ಲಿಯೂ ಸಿಗಲಿಲ್ಲ ತಮ್ಮ ರಾಜ ಗತಿಸಿದನೋ ಏನೋ ಎನಿಸಿಬಿಟ್ಟಿತು ಎಲ್ಲಿಯೂ ಅರಸನನ್ನು ಕಾಣದೆ ಚಿಂತಾಕ್ರಾಂತರಾಗಿ ಸ್ವರ್ಗಕ್ಕೆ ಮರಳಿದರು ಕೆಲವರು ಇಂದ್ರನನ್ನು ಹುಡುಕಿ ಪಡೆಯದೆ ಅಮರಾವತಿಗೆ ಹಿಂತಿರುಗಬಾರದು ಎಂದು ಹುಡುಕುತ್ತಾ ಒಂದು ಸಮುದ್ರ ತೀರಕ್ಕೆ ಬಂದರು ಆಗ ಮಾಘಮಾಸ ಕಾಲ ಬೆಳಗ್ಗೆ ಸೂರ್ಯೋದಯವಾಗುತ್ತಿರಲು ಗಗನ ಮಾರ್ಗದಿಂದ ಕೆಲವರು ಮುನಿಗಳು ಸಮುದ್ರ ಸ್ನಾನಕ್ಕಾಗಿ ಬಂದರು ಅವರೆಲ್ಲ ಶ್ರದ್ಧಾ ಭಕ್ತಿಗಳಿಂದ ಸಮುದ್ರದಲ್ಲಿ ಮಾಘಸ್ನಾನ ಮಾಡಿ ಬಳಿಕ ಎಲ್ಲರೂ ಮಂಡಲ ರಚಿಸಿ ಶ್ರೀಹರಿಯ ಮೂರ್ತಿ ಇಟ್ಟು ಧೂಪ ದೀಪ ನೈವೇದ್ಯಾದಿಗಳಿಂದ ಪೂಜಿಸಿದರು ಮಾಘ ಮಾಸದ ಮಹಿಮೆಯನ್ನು ಒಬ್ಬರಿಗೊಬ್ಬರು ಹೇಳಿಕೊಂಡರು ದೇವತೆಗಳಿಗೆ ಋಷಿಗಳು ಕೈಗೊಂಡ ರಥವೆಂದು ತೋರಿತು ಅವರೆಲ್ಲ ಮುನಿಗಳ ಬಳಿಗೆ ಬಂದು ಮಹನೀಯರೇ ತಾವೆಲ್ಲರೂ ಒಟ್ಟಾಗಿ ಆಚರಿಸುತ್ತಿರುವ ಈ ಪುಣ್ಯಪ್ರದವಾದ ವ್ರತ ಯಾವುದು ಇದನ್ನು ಆಚರಿಸುವುದರಿಂದ ಬರುವ ಫಲವೇನು ನಾವು ಈ ವ್ರತ ಕೈಗೊಳ್ಳಬಹುದೇ ದಯವಿಟ್ಟು ತಿಳಿಸಿ ಪುಣ್ಯ ಕಟ್ಟಿಕೊಳ್ಳಿ ಎಂದರು ಮುನಿಗಳು ದೇವತೆಗಳ ಕೋರಿಕೆಗೆ ಇಲ್ಲವೆನ್ನದೆ ದೇವತೆಗಳೇ ಯಾರು ಬೇಕಾದರೂ ಈ ವ್ರತವನ್ನು ಆಚರಿಸಬಹುದಾಗಿದೆ ಇದನ್ನು ಮಾಸ ವ್ರತ ಎನ್ನುವರು ಈ ವ್ರತದ ಆಚರಣೆಯಿಂದ ಎಲ್ಲ ಪಾಪಗಳು ನಶಿಸುವವು ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡುವವರು ಪಾಪದಿಂದ ಬಿಡುಗಡೆ ಬಂದು ಮುಕ್ತಿ ಹೊಂದುವರು ಮುಂಜಾನೆ ಶ್ರೀಹರಿಯನ್ನು ಪೂಜಿಸುವವರು ಶ್ರೀಹರಿ ಸಾಯುಜ್ಯವನ್ನು ಪಡೆಯುವರು ಶುಕ್ಲ ಚತುರ್ದಶಿ ಪೂರ್ಣಿಮೆ ತಿಂಗಳಲ್ಲಿ ಮಾಘಸ್ನಾನ ಮಾಡಿ ವಿಪ್ರರಿಗೆ ನಾನಾ ವಿಧ ದಾನಗಳನ್ನು ಮಾಡುವವರು ವಿಷ್ಣು ಲೋಕ ಸೇರಿ ಶ್ರೀಹರಿಯ ಸಾಮೀಪ್ಯ ಪಡೆಯುತ್ತಾರೆ ಈ ವ್ರತ ಋಷಿಮುನಿಗಳಿಗೂ ದಾಂಪತ್ಯ ಜೀವನ ನಡೆಸುವವರಿಗೂ ಉಪಯುಕ್ತವಾಗಿದೆ ಮಾಘಸ್ನಾನವನ್ನು ಚಳಿಗೆ ಎದರಿ ಮಾಡದಿದ್ದರೆ ಜನ್ಮ ಪಡೆದು ಅಪಾರ ಹಿಂಸೆ ಅನುಭವಿಸುವರು ಮರುಜನ್ಮದಲ್ಲಿ ಚಾಂಡಾಲರಾಗಿ ಹುಟ್ಟುವರು ಚಾಂಡಾಲನಾದವನೇ ಮಾಘವ್ರತ ಆಚರಿಸಿದ್ದಲ್ಲಿ ಪುಣ್ಯವಂತನಾಗಿ ಉತ್ತಮ ಕುಲದಲ್ಲಿ ಹುಟ್ಟುವನು ದೇವತೆಗಳಿಗೆ ಸಂತೋಷವಾಯಿತು ಅವರು ತಮ್ಮ ರಾಜ ದೇವೇಂದ್ರನನ್ನು ಕಾಣದೇ ಪರಿತಪಿಸುತ್ತಿದ್ದರು ಮಾಘಸ್ನಾನದಿಂದ ತಮ್ಮ ಕಾರ್ಯ ಸಿದ್ಧಿಯಾಗುವುದೆಂದು ಬಗೆದರು ಎಲ್ಲರೂ ಸಮುದ್ರ ಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಷೋಡಶೋಪಚಾರ ಪೂಜೆ ನಿರ್ವಹಿಸಿದರು ಭಗವಂತನಾದ ವೈಕುಂಠಾಧಿಪತಿಯಾದ ಲಕ್ಷ್ಮೀ ಸಮೇತನಾದ ಶ್ರೀನಾರಾಯಣನನ್ನು ಕುರಿತು ದಿವ್ಯ ಸ್ತೋತ್ರ ಮಾಡಿದರು ದೇವತೆಗಳ ಭಕ್ತಿಗೆ ಮೆಚ್ಚಿ ಮಹಾವಿಷ್ಣುವು ಪ್ರಸನ್ನನಾಗಿ ಶಂಖಚಕ್ರ ಗದಾಪಾಣಿಯಾಗಿ ಲಕ್ಷ್ಮೀ ಸಮೇತನಾಗಿ ದರ್ಶನವಿತ್ತನು ದೇವತೆಗಳು ಕೃತಾರ್ಥರಾದೆವು ಎನ್ನುತ್ತಾ ಶ್ರೀಹರಿಗೆ ನಮಸ್ಕಾರ ಮಾಡಿ ಪುನಃ ಅವನನ್ನು ಸ್ತುತಿಸಿದರು ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲಾಯ್ಕನ್ ಕೂಡ ಪ್ರೆಸ್ ಮಾಡಿ ಮುಂದಿನ ಕತೆ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಧನ್ಯವಾದಗಳು